ಅಮ್ಮ ನಮ್ಮನೆ ಗುರಾಯಿಸ್ತಾಳಲ್ಲ.
ಎಲ್ಲಿದೆ ಮೈ?
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
Hello friends, welcome back to Agastya vlog. ಇವತ್ತು ಬೆಂಗಳೂರಲ್ಲಿ ಮಾಲ್ಗಳಲ್ಲಿ ಈ ಕ್ರಿಸ್ಮಸ್ ಪ್ರಯುಕ್ತ ಸ್ಯಾಂಟಾ ಕ್ಲಾಸ್ ಆಗ್ಬೋದು, ಮತ್ತು ಆ ಕ್ರಿಸ್ಮಸ್ ಟ್ರೀ ಮಾಡಿರ್ತಾರಲ್ಲ, ಅದೆಲ್ಲ ಮಸ್ತ್ ಡೆಕೋರೇಷನ್ ಮಾಡಿರ್ತಾರೆ ಲೈಟಿಂಗ್ಸಿಂದ.
ಹಾಂ
ಅದು ಏನು ಬರೀ ಇಷ್ಟಿಷ್ಟು ಉದ್ದ ಅಲ್ಲ, ದೊಡ್ಡ ದೊಡ್ಡದು ಮಾಡಿರ್ತಾರೆ.
ಹಾಂ ಹಾಂ
ನಾವು ಅವಾಗ ಬ್ಯಾಚುಲರ್ಸ್ ಇದ್ದಾಗ ಕಾಲೇಜ್ ಟೈಮಲ್ಲಿ ಹೋಗ್ತಿದ್ವಿ, ಅಷ್ಟು ಇಂಟ್ರೆಸ್ಟ್ ಅನಿಸ್ತಾ ಇರಲಿಲ್ಲ ಇವಾಗ.
ಹಾಂ ಹಾಂ
ಬಟ್ ಈ ಸತಿ ನೀನು ನೋಡೋಕ್ಕೆ ನಿನಗೂ ಒಂದು ಸ್ವಲ್ಪ ಅದೆಲ್ಲ ಎಕ್ಸೈಟ್ಮೆಂಟ್ ಇರುತ್ತೆ, ಹೆಂಗಿರುತ್ತೆ ಏನು ಖುಷಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ನಿಯರೆಸ್ಟು ಅಂದರೆ ನಮ್ಮ ಮನೆಯಿಂದ ಒಂದು 20 ಕಿಲೋಮೀಟರ್ಸ್ ಒಳಗಡೆ ಎಷ್ಟು ಮಾಲ್ ಕವರ್ ಮಾಡ್ಬೋದು. ನಂದು ಟಾರ್ಗೆಟು 4 to 5 ಅಂತ ಅಂದ್ಕೊಂಡಿದ್ದೀನಿ.
ಹಾಂ ಹಾಂ.
ಅಷ್ಟು ಮಾಲ್ಗಳಲ್ಲಿ ಹೆಂಗೆ ಹೆಂಗೆ ಡೆಕೋರೇಷನ್ ಮಾಡಿರ್ತಾರೆ ಕ್ರಿಸ್ಮಸ್ ಅಂತ ತೋರ್ಸೋದ ಅಂತ ಅಂದ್ಕೊಂಡಿದ್ವಿ. ಸೊ ಕೀಪ್ ವಾಚಿಂಗ್, ನಾನು ಏನೇನಿರುತ್ತೆ ಹೆಂಗೆ ಅಂತ ನಿಮಗೂ ತೋರಿಸ್ತೀನಿ, ನಮ್ಮ ಮನೆಯವ್ರಿಗೂ ತೋರಿಸ್ತೀನಿ. ಸೊ ಈಗ ನಮ್ಮ ಚೀತಾನ ತೆಗೆಯೋದ, ತೆಗೆದ್ಬಿಟ್ಟು 5 ಗಂಟೆ ಆ್ಯಕ್ಚುಲಿ ಈವ್ನಿಂಗ್ ಟೈಮೇ ಹೋಗಬೇಕು. ಈವ್ನಿಂಗ್ ಟೈಮ್ ಹೋದ್ರೇ ಒಂದು ಸ್ವಲ್ಪ ಅಲ್ಲೂ ಚೆನ್ನಾಗಿ ನೋಡ್ಬೋದು. ಇಲ್ಲ ಅಂದರೆ ಈ ಬಿಸಿಲು ಟೈಮಲ್ಲಿ ಹೋಗ್ಬಿಟ್ರೆ ಅರ್ಧ ನಾವೇ ಸ್ವೆಟ್ ಆಗಿಬಿಡುತ್ತೇವೆ. ಇನ್ನು ಅದೆಲ್ಲ ನೋಡೋಷ್ಟರಲ್ಲಿ ಮುಗೀತು ಕತೆ.
ಇದಕ್ಕೆ ವಾಪಸ್ ಹೊಂಟಿ? ಹಾಂ, ವಾ ವಾ, ಸೂಪರ್ ಸೂಪರ್.
ಕೀ ಮರ್ತ್ಬಿಟ್ಟಿದ್ದೀನಿ ಬೈಕ್, ನಮ್ಮ ಚೀತಾದು ಕೀ ಮರ್ತ್ಬಿಟ್ಟಿದ್ದೀನಿ.
ಚೀತಾ ಚೀತಾ ಅನ್ಕೊಂತ ಕೀ ಮಾಡ್ತೊಂದಾರ.
ಎಲ್ಲ ನಮ್ಮ ಮನೆ ಕಾರಣ.
ಅದೇ ಹೋಗ, ಕೊಡು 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 ಕೊಡು. ಬಂದು ಇದನ್ನ ಮಾಡು ಒಟ್ಟ.
ಹಾಂ ಬಂದೆ.
ಕೀ ತಂದೆ, ಕೀ ಹಾಕಿದೆ, ಅದ್ರಾಗ 5 ಗಂಟೆ ಮಾಡೋದು.
ಸೊ ಈಗ ಫಸ್ಟ್ ಮಾಲ್ಗೆ ಬಂದಿದ್ದೀವಿ. ಇದು ಮಂತ್ರಿ ಮಾಲಪ್ಪೆ. ಹಾಂ, ಅಂದರೆ ಈಗ ಇನ್ನೂ ಒಂದು ಸ್ವಲ್ಪ ಲೈಟಿಂಗ್ಸ್ ಕಾಣ್ಬೇಕಂದ್ರೆ ನಿಂಗೆ ಲೇಟ್ ಆಗ್ತದೆ, ಅವಾಗ ಚೆನ್ನಾಗಿ ಕಾಣೋದು. ಸೊ ಈಗ ತೋರಿಸ್ತೀನಿ ಲೈಟ್ ಯಾವಾಗ ಹೋಗದ. ಇದು ತುಂಬ ವಿವಾದದಲ್ಲಿದ್ದಂಥ ಮಾಲ್ ಇದು. ರೋಡ್ ಐತೆ ಕಾಂಪೌಂಡ್ ಅಂತ ಇಲ್ಲಿವರೆಗಿತ್ತು, ಹೊಡೆದ ಅಲ್ಲಿಗೆ ಹಾಕೋರು. ಸೊ ನೋಡ್ಬೋದು ನೀವು ಹೆಂಗೆ ಮಾಡೋರೆ ಹೋಗೋದಲ್ಲಿ. ಸೊ ನೋಡ್ಬೋದು ನೀವು ಎಷ್ಟು ಸಕ್ಕದಾಗಿ ಮಾಡೋರು ನೋಡಿ.
ಇದು ಫಸ್ಟ್ ಮಾಲು.
ಮಸ್ತು. ನಾ ಫಸ್ಟ್ ಟೈಮ್ ಡೆಕೋರೇಷನ್ ನೋಡತ್ತೀನಿ.
ಹೌದು, ನೋಡೇ ಇಲ್ಲ ಇದೆಲ್ಲ ಸ್ಟಾಲ್ಗಳು ಮಸ್ತ್ ಮಾಡೋರಲ್ಲ ಈ ಸತಿ.
ಕ್ರಿಸ್ಮಸ್. ಹೇಳಿದೆ. ಅರೆ ಏನ್ ಕುಡಿಸ್ತಿ?
ನೋ ಕಮೆಂಟ್ ಆ್ಯಂಡ್ ಏನು ತಗೊಳಂಗಿಲ್ಲ.
ಏನ್ ಕುಡಿಸ್ತಿ?
ಹೆಂಗೆ ಸ್ಟಾಲ್ಗಳೆಲ್ಲ ಹಾಕೋರು
ಇಲ್ಲೇ ಒಂದು ಟಾಪ್ ತಗೊಂಡ್ಬಿಡ್ತಾರಲ್ಲ.
ಹಂಗೆ ಮಾಲಲ್ಲಿ ಜನ ಕಾಸ್ಟ್ಲಿ ಅನ್ಕೋತಾರಲ್ಲ ಬೇ, ಒಳಗೆ ಯಾರೂ ಹೋಗಲ್ಲ ಅಂತ ಇಲ್ಲೇ ಹಾಕ್ಬಿಟ್ಟು. ಇದು ಅಲ್ಲಿ ನನ್ಗೊಂದು ಡೌಟ್ ಐತೆ, ಅಲ್ಲಿ ಬಾಕ್ಸ್ಗಳು ಇಟ್ಟವ್ರಲ್ಲ, ಅದ್ರೊಳಗೆ ಏನು ಗಿಫ್ಟ್ ಇಲ್ಲ ಅನ್ಸುತ್ತೆ, ಖಾಲಿ ಬಾಕ್ಸ್ ಇಡಬೇಕು.
ಏನ
ಓ ಮಕ್ಕಳು ಇದ್ದಾರೆ, ನನ್ನ ಮಗ ಏನೋ ಈಗ ತೆಗಿತಾವ್ರಲ್ಲ. ರಾಮೇಶ್ವರಂ ಕೆಫೆ ಇದೆ ಅಪ್ಪಿ, ಗೊತ್ತಾ?
ಜನ ಸ್ಟೆಪ್ ಮೇಲೆ ಕೂತಾರಲ್ಲ.
ಹಾಂ, ಅಲ್ಲ ಅಷ್ಟು ರಶ್ ಇರುತ್ತದು. ಬಾ ಹೋಗೋಣ.
ಓಹೋ,
ಸೊ ಇಲ್ಲಿ ಇದು ಮಾಡ್ಕೊಂಡು, ಸೊ ಈಗ ಇಲ್ಲಿ ರಾಮೇಶ್ವರಂ ಕೆಫೆಗೆ ಹೋಗಿ ಕಾಫಿ ಕುಡ್ಕೊಂಡು ಸೆಕೆಂಡ್ ಮಾಲ್ಗೆ ಹೋಗ್ತಾ ಇದ್ವಿ.
ಬಲೂನ್ ಕೊಡ್ಸ್.
ಓ ವಾವ್, ವೆರಿ ನೈಸ್. ನಿನ್ನ ಮಗ ಬಂದಿದ್ರೆ ಹಿಡಿತಿದ್ದ.
ಇಲ್ಲ.
Bangalore ಲ್ಲಿ ಏನೈತೆ ಅಂದರೆ ಕೆಲವೊಂದು ಕಡೆ ಗ್ರೀನರಿ ಐತೆ, ಪಾರ್ಕ್ಗಳು, ಇನ್ನು ಕೆಲವೊಂದು ಕಡೆ ಐತೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೈತೆ. ಸೊ ನಮ್ಮ ಮನೆದೇವ್ರಿಗೆ ಈಗ ಹೆಲ್ಮೆಟ್ ಕೊಡ್ತಿದ್ದೀವಿ. ಹೆಲ್ಮೆಟ್ ಅವ್ರನ್ನ ಕಾಪಾಡ್ಕೊಳ್ಳೋ ಜವಾಬ್ದಾರಿ ಅವ್ರದ್ದು, ಅದಕ್ಕೇನೆ ಬ್ಯಾಗಲ್ಲಿ ಹಾಕ ಹಾಕ ಹೊರಬರ್ತಾರೆ. ಸೊ ಇದು ಎರಡನೇ ಮಾಲು, ಒರಿಯನ್ ಮಾಲು, ಯಶವಂತಪುರದಲ್ಲಿದೆ. ಅಂದರೆ ಇದು ಯಶವಂತಪುರ ಮಲ್ಲೇಶ್ವರಂ ಮಿಡ್ಡಲ್ಲಿದೆ. ಅದಕ್ಕೆ ಕೆಲವೊಬ್ರು ಮಲ್ಲೇಶ್ವರಂಗೆ ಹತ್ರ ಇದ್ದವ್ರು ಮಲ್ಲೇಶ್ವರಂ ಅಂತಾರೆ, ಯಶವಂತಪುರ ಹತ್ರ ಇದ್ದವ್ರು ಯಶವಂತಪುರ ಅಂತ. ಇದು ಒರಿಯನ್ ಮಾಲು.
ಭಾಳ ಆಗುತ್ತೆ ಆಲ್ರೆಡಿ. ನಾ ಎರಡನೇ ಸಲ ಬರತ್ತೆ
ಓ ಕರೆಕ್ಟ್ ಅಲ್ಲ.
ಹಾ.
ಸೊ ಇಲ್ಲಿ ಒಳಗಡೆ ಫೌಂಟೇನ್ ಥರ. ನಾನೇನು ಹೇಳ್ತಿದ್ದೀನಿ, ಮಧ್ಯದಲ್ಲಿ ಐತೆ ಅಂತ. ನಮ್ಮ ಮನೆ ಯಜಮಾನ್ರು ಮನೆ ದೇವ್ರು ಏನು ಮಾಡಿದ್ರೆ ಇಲ್ಲಿ ಹಾಕಿದಾರೆ ನೋಡಿ ಫ್ರಂಟಲ್ಲಿ, ಇದು ನೋಡ್ಬಿಟ್ಟು ಹೇಳ್ತವ್ರೆ.
ಇದಲ್ಲ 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 ನಂಪದ ಇದಲ್ಲ.
ನಮ್ಮ ಮನೆ ದೇವ್ರಿಗೆ ಏನೋ ಒಂದು ಚಿಂತೆ, ಎಲ್ಲರಿಗೂ ಏನೋ ಒಂದು ಚಿಂತೆ ಅಂದರೆ ನಿನಗೊಂದು ಚಿಂತೆ.
ಆ ಅಂದ್ರೆ ಅದು ಹೆಲ್ಮೆಟ್ ಹಾಕೊಂಡು ಹೋಗ್ಕೊಂಡಿದ್ ಪಾಪ ಎಲ್ಲ ಹಿಂಗಾಗೈತೆ ಹೇರ್ಸ್.
ಓಕೆ, ಚೆನ್ನಾಗಿದ್ವಾ?
ಚೆನ್ನಾಗೈತಾ?
ಹಾಂ ನೋಡಿ ಚಂದನಿಯರು ಇಲ್ಲ ನೋಡಿ.
ಸೊ ಗೈಸ್, ನಾವಿದ್ದೀವಿ GT world mall.
ನೋಡೋಣ ಬಾ ಇಲ್ಲಿ ಹೆಂಗೆ ಮಾಡಿದ್ದಾರೆ ಅಂತ. ಚೆನ್ನಾಗೈತೆ.
ಅದ ಮಾಲ್ ಆಪರೇಷನ್ ಎಕ್ದಮ್ ದೊಡ್ಡದೈತೆ, ಬಟ್ ಇದು ಕಂಪೇರ್ ಟು ನಾವು ಎರಡು ಮೂರು ಕಡೆ ಹೋದಲ್ಲಿ ಇದು ಸ್ವಲ್ಪ ದೊಡ್ಡದೈತ್ಲಾ.
ಹಾಂ, ನಾವು ಕಾಲೇಜ್ ಟೈಮ್ ಇದ್ದಾಗ ಅಲ್ಲಿ ಪ್ರಸನ್ನ, ಇಲ್ಲಿ ಪ್ರಮೋದ್ ಅಂತ ಇತ್ತು, ಅಣ್ಣ ತಮ್ಮದಿರ್ದು.
ಹಾಂ, ನಾವು ಇದೇ ಹಾಂ ಹಾಂ ಹಾಂ
ಅಂದರೆ ಅಣ್ಣ ತಮ್ಮದಿರ್ತಿದ್ದ.
ಹಾಂ
ಇಲ್ಲಿ ಈಗ ಮಾಲ್ ಕಟ್ಟೋದು. ನಾವು ಬರೀ ಎರಡು ಥಿಯೇಟ್ರಲ್ಲೇ ಜಾಸ್ತಿ ಹೋಗ್ತಾ ಇದೀವಿ ಮೂವಿಗೆ. ಮತ್ತು ಇವಾಗಲೂ ಅಷ್ಟೇ, ಅಗಸ್ತ್ಯ ಅಂತ ಇವಾಗಲೂ ವಿಶ್ವ ಕೃಷ್ಣ ಎಲ್ಲ ಇದ್ನಲ್ಲ, ಇಲ್ಲೇ ಹೋಗ್ತೀವಿ ಬರೀ Agastya.
Agastya ಡಾನ್ಸ್ ಮಾಡೋದು
ವಾ, ವೆರಿ ನೈಸ್. ಅಗಸ್ತ್ಯ ಇದ್ದಿದ್ರೆ ನೋಡು.
ನಾವು ಕುಣಿತಿದ್ದೆ. ಇಲ್ಲ ಗಿಟಾರ್ ಕೂಡ ನಿನ್ ಜಗಳ ತೆಗ್ದಿದ್ದಂದ್ರೆ ಏನ್ ಮಾಡ್ತಿದ್ದೀನಿ, ಹೌದಿಲ್ಲ?
ಹಾಂ, ಏನೇನು?
ನಿಂತದ ಡಾನ್ಸ್ ಮಾಡತ್ತಿಲ್ಲ, ಹೌದಿಲ್ಲ?
ಹಾಂ ಹಾಂ,
ನೋಡ ಡಾನ್ಸ್ ಮಾಡ್ತೀನಿ ಹೆಂಗೆ
ಡ್ಯಾನ್ಸ್ ಮಾಡ್ತಾಯಿದ್ದೆ ನೀ, ಕ್ಲ್ಯಾಪ್ ಹೊಡಿತಿದೆ ಅಂದೆ.
ನೋಡ, ಕ್ಲಾಪ್ ಹೊಡೆದ ತಕ್ಷಣ ಸ್ಟಾರ್ಟ್ ಮಾಡ್ತೈತಿ ಸೆನ್ಸಾರ್ ಹಂಗ.
ಓಹೋ ಹೋ, ಮನೆ ನಂಗೆ ಮಾಡ್ಕೊಂಡವ್ರು ನೋಡಿ ಇಲ್ಲಿ.
ದೊಡ್ಡ ಮನೆ.
ದೊಡ್ಡ ಮನೆ ಫ್ಯಾನ್ಸ್, ದೊಡ್ಡ ಮನೆ ಫ್ಯಾನ್ಸ್ ಅನ್ಸುತ್ತೆ ನೋಡಿ.
ಹಾ, ನಮ್ಮ ಮಗು
ಇದು ಚೆನ್ನಾಗೈತಲ್ಲ.
ಹೋಗ್ಬೋದಾ?
ಹಾಂ, ಹೋಗ್ಬೋದು. ಕರೆಂಟ್ ಹೊಡಿತದ ನೋಡು, ಕರೆಂಟ್ ಹೊಡಿತದೆ, ಹೋಗು. ಸೊ ಹೆಂಗನ್ಸ್ತತಿ ಇವತ್ತಿನ ವ್ಲಾಗು?
ನಾ ಆ ಸೈಡ್ ಬರ್ಬೇಕೇನ?
ಹಾಂ, ಈ ಸೈಡ್ ಬಾ. ಹೆಂಗನ್ಸ್ತು ಇವತ್ತಿನ ವ್ಲಾಗು?
ಮಸ್ತ್ ಇತ್ತು ಆ್ಯಕ್ಚುಲಿ.
ಈಗ ನಿನಗೆ ಅಷ್ಟು ಅದಲ್ಲ, ಆರನೇ ಇದು 6 ಮಾಲಲ್ಲಿ ಯಾವುದು ಮಸ್ತ್ ಅನ್ಸುತ್ತೆ ಓವರ್ ಆಲ್?
ಓರಿಯನ್ ಅಂದ್ರೆ ಅಲ್ಲಿ ಸಾಂಗ್ ಐತ್ಲ ಅದ್ರ ಸಲುವಾಗಿ. ಬಟ್ ಕ್ರಿಸ್ಮಸ್ ಟ್ರೀ ಬಂದು ಲಾಸ್ಟ್ ನೋಡ್ದಿಲ್ಲ ಯಾವ್ದದ? ಲಾಸ್ಟ್ ನೋಡಿದ್ವಾ ಅದ್ಯಾವ್ದ?
GT mall.
ಹಾ, GT ಮಾಲ್ದಾಗಿಂದ ಐತಿ ಇಲ್ಲ.
ಸೊ ನನಗೆ ಅನಿಸಿದ್ದು ಒಂದೊಂದು ಮಾಲಲ್ಲಿ ಒಂದೊಂದು ಇಷ್ಟ ಆಯಿತು. ಲೈಕ್ ಇಲ್ಲಿ ಸಿಟ್ಟಿಂಗ್ ಚೆನ್ನಾಗೈತೆ, ಮಕ್ಕಳು ಒಂದು ಎಸ್ಪೆಷಲಿ ಅಗಸ್ಟನ್ ಕರ್ಕೊಂಡು ಮಸ್ತ್ ಆಟ ಆಡ್ಬೋದು.
ಹಾ ಹಾ
GT ಮಾಲಲ್ಲಿ ಟ್ರೀ ಮತ್ತು ಯಾವುದು ಸ್ಯಾಂಟಾಕ್ಲೋನ್, ಹಾಂ, ಅದು ಮಸ್ತ್ ಇತ್ತು.
ಹಾ, ಡ್ಯಾನ್ಸ್ ಮಾಡೋದಿಲ್ಲ.
ಮತ್ತು ಲೂಲುಲೇನು ಓಕೆ, ಲೂಲು ಚೆನ್ನಾಗಿತ್ತು, ದೊಡ್ಡದಾಗೈತೆ ಅಷ್ಟಕ್ಕಷ್ಟೇ.
ಹಾ,
ಎಲ್ಲ ಓವರಾಲ್ ಒಂದೊಂದಲ್ಲಿ ಒಂದೊಂದು ಚೆನ್ನಾಗಿದೆ ಅಲ್ಲ.
ಚೆನ್ನಾಗಿ.
Beautiful Friday with ಬ್ಯೂಟಿಫುಲ್ ಫ್ರೈಡೇ with ಮನೆ ದೇವರು.
Sunday ಅಲ್ಲ.
ಸೊ ಹೋಪ್ ನಮ್ಮ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.
ಖತಮ್, ಬಾಯ್ ಬಾಯ್, ಟಾಟಾ.